ಕಾರ್ಯಕ್ರಮಕ್ಕೆ ಹೋರ್ತಾ ಇದ್ದೇನೆ ಭಾರತೀಯ ಜನತಾ ಪಕ್ಷ ಮತ್ತೆ ಸದಸ್ಯತ್ವ ಅಭಿಯಾನ ಕಾರ್ಯ ಮಿಸ್ ಕಾಲ್ ಕೊಡುವುದರ ಮುಖಾಂತರ ಮಿಸ್ ಕಾಲ್ ಕೊಡಿಸುವುದರ ಮುಖಾಂತರ ಸದಸ್ಯತ್ವ ಅಭಿಯಾನ

ಸದಸ್ಯವನ್ನು ಮಾಡುವಂಥ ಪ್ರತಿಯೊಂದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಮೂವತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ನಮ್ಮ ಸದಸ್ಯ ಮುಂದಿನ ಹದಿನೈದು ಇಪ್ಪತ್ತು ದಿವಸ ಈ ಅಭಿಯಾನ ನಡೀತದೆ ನನ್ನ ಕಳಕಳಿ ವಿನಂತಿ ಇಷ್ಟೇ ಈ ಹದಿನೈದು ಇಪ್ಪತ್ತು ದಿವಸ ನಾವೆಲ್ಲರೂ ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ನಮ್ಮ ಪಕ್ಷದ ಪರವಾಗಿ ಮಾಜಿ ಮುಖ್ಯಮಂತ್ರಿಗಳು ನೋಡಿ ಆದಾಯ ಯೋಜನೆಯಲ್ಲಿ ಯಾರಾದರೂ ಅದಕ್ಕೆ ಹಿನ್ನಡೆ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಒಂಬತ್ತರಲ್ಲಿ ಮಾದಾಯಿಯ ಒಂದು ಹನಿ ನೀರನ್ನು ಕೂಡ ನಾವು ಕರ್ನಾಟಕಕ್ಕೆ ಕೊಡಲ್ಲ ಅಂತೇಳಿ ಸ್ವಂತ ರಾಷ್ಟ್ರೀಯ ಆವತ್ತಿನ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಸೋನಿಯಾ ಗಾಂಧಿಯವ್ರು ಹೇಳೋದ್ರಿಂದ ಪ್ರಾರಂಭವಾಗಿ ಟ್ರಿಬ್ಯುನಲ್ ಮಾಡೋ ಅವಶ್ಯಕತೆ ಇರಲಿಲ್ಲ ಟ್ರಿಬ್ಯುನಲ್ ಮಾಡಿದರು ಆಮೇಲೆ ಆ ಟ್ರಿಬ್ಯುನಲ್ ಮಾಡಿದ ನಾಲ್ಕೈದು ವರ್ಷ ಚೇರ್ಮನ್ರಿಗೆ ಒಂದು ಆಫೀಸು ಕೊಡಲಿಲ್ಲ ಏನೂ ಕೊಡಲಿಲ್ಲ ವಿಳಂಬ ಮಾಡಿದರು ಆ ಟ್ರಿಬ್ಯುನಲ್ನಲ್ಲಿ ತಾವೇ ಬರೆದು ಕೊಟ್ಟು ನಾವು ನಿರ್ಮಿಸಿರುವಂಥ ಇಂಟರ್ಲಿಂಕಿಂಗ್ ಕ್ಯಾನಲ್ಗೆ ಗೋಡೆಯನ್ನು ಕಟ್ಟಿದರು ಇದೆಲ್ಲವೂ ಕೂಡ ಇತಿಹಾಸದಲ್ಲಿದೆ ಈಗ ವೈಲ್ಡ್ ಲೈಫ್ ಶ ಇದನ್ನು ಪರ್ಮಿಷನ್ ಅದಕ್ಕೆ ಕೆಲವು ಅಬ್ಜೆಕ್ಷನ್ ಹಾಕಿ ಮುಂದೆ ಹಾಕಿದ್ದಾರೆ ಜೋಶಿಯವ್ರಿಗಾಗಲೇ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಮರ್ಪಕವಾಗಿ ಅದನ್ನೆಲ್ಲ ಮಾಡಿದರೆ ಖಂಡಿತ ನಮಗೆ ಅದರ ಪರ್ಮಿಷನ್ ಸಿಗ್ತದೆ ಅಂತ ವಿಶ್ವಾಸ ನಮಗೆ ಸರ್ ರಾಜ್ಯಪಾಲರು ವರ್ಷ ಸರ್ಕಾರ ಅಂತ ಸರ್ ಹನ್ನೊಂದು ವಿಧೇಯಕಗಳನ್ನು ವಾಪಸ್ ಕಳಿಸಿದಕ್ಕೆ ಕಾನೂನು ಹೋರಾಟ ಮಾಡಬೇಕು ಅಂತ ಸರ್ಕಾರ ತಿಂಕ್ ಮಾಡ್ತಾ ಇದೆ ರಾಜ್ಯಪಾಲರು ಕಾನೂನು ಹೋರಾಟ ಮಾಡಕ್ಕೆ ಎಲ್ರಿಗೂ ಕೂಡ ಅಧಿಕಾರ ಇದೆ ಮಾಡಲಿ ಯಾಕೆ ವಾಪಸ್ ಕಳಿಸಿದ್ದಾರೆ ಅನ್ನೋದೆಲ್ಲ ಬಹಿರಂಗ ಆಗಲಿ ಯಾಕೆ ಈಗ ಬೆಂಗಳೂರಿನಲ್ಲಿ ಪ್ರೀಮಿಯಂ ಎಫ್ ಐ ಕೊಡಬೇಕು ಅಂತ ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ ಏನು ಬಿಲ್ಡಿಂಗ್ ಕಟ್ಟ್ಯಾರ ಅದ್ರ ಮೇಲೆ ನಲ್ವತ್ತು ಪರ್ಸೆಂಟ್ ಬಿಲ್ಡಿಂಗನ್ನು ಕಟ್ಟುವಂಥದ್ದು ಮತ್ತು ಅದಕ್ಕೆ ಅತ್ಯಂತ ಕಡಿಮೆ ದರದ ರೇಟನ್ನು ಇಡುವಂಥದ್ದು ಈ ಥರದ್ದು ನಲ್ವತ್ತು ಪರ್ಸೆಂಟ್ ಇದ್ದು ಬಿಲ್ಡಿಂಗ್ ಕಟ್ಟಿದರೆ ಕೆಳಗಡೆ ರಸ್ತೆಗಳು ಡ್ರೈನೇಜು ವಾಟರ್ ಸಪ್ಲೈ ಎಲ್ಲ ಏನು ಸಮಸ್ಯೆ ಆಗುತ್ತೆ ಅದು ಅರ್ಬನ್ ಡೆವಲಪ್ಮೆಂಟ್ ಲಾ ವಿರುದ್ಧ ಇದ್ದಾವೆಲ್ಲ ನಾವಿದ್ದಾಗ ಅದು ರಿಜೆಕ್ಟ್ ಮಾಡಿದ್ವಿ ಇಂಥ ಇಂಥ ಅನೇಕ ಕಾನೂನುಗಳನ್ನು ಅವರು ಹಲವಾರು ಜನಹಿತದಿಂದ ಮತ್ತು ಕಾನೂನಾತ್ಮಕವಾದ ವಿಚಾರಗಳಲ್ಲಿ ಮಾಡಿದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ಸರ್ಕಾರ ಸರ್ ಈ ಶರಾವತಿ ನೀರನ್ನು ಬೆಂಗಳೂರು ಅದ್ರ ಬಗ್ಗೆ ನಾನೇನು ಪಿಟ್ನೆ ಮಾಡೋದಿಲ್ಲ ಬರ್ರಿ ಆ ಕಡೆ ಬರ ನಾ ಪಿಟ್ನೆ ಮಾಡೋದಿಲ್ಲ ಅಂದ್ರೆ ಅದಕ್ಕೆ ಅರ್ಥ ಇದೆ